ಎಪ್ಪತ್ತಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡೋ ಅಂತ ಒಂದು ಶಾಸ್ತ್ರ ಹೇಳ್ತಾರೆ.
ಕರೆ ಐತಿ.
ಹಿಂಗಾಗಿ ನಮ್ಮಲ್ಲಿ ಕಪ್ಪತಗುಡ್ಡ ಒಳ್ಳೆ ಹೆಸರುವಾಸಿ ಇದೆ. ಅಲ್ಲಿ ಔಷಧಿ ಸಸ್ಯಗಳು ಜಾಸ್ತಿ ಸಿಗ್ತಾವೆ.
ಹೌದು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಆ್ಯಂಡ್ welcome back. ಇವತ್ತು ನಾನು ಹೊಂಟಿರೋ ಪ್ಲೇಸು ಗದಗ್ದಾಗ one of the best place ಅನ್ಬೋದು. ಅದು ಯಾವುದಂದ್ರೆ ನಮ್ಮ ವಿಶ್ವಗುರು ಬಸವಣ್ಣನವರ ಸ್ಟ್ಯಾಚು. ಈ ಸ್ಟ್ಯಾಚು ಯಾಕೆ ಸ್ಪೆಷಲ್ ಅಂದ್ರೆ ಇದು ಇಡೀ ಭಾರತದಾಗ ಬಸವಣ್ಣನವರ ದೊಡ್ಡ ಸ್ಟ್ಯಾಚು ಆಗೈತಿ. ಆ್ಯಂಡ್ ಇದ್ರ ಹೈಟ್ ಬಂದು 116.7 ಫೀಟು. ಇದನ್ನ ಬಿಟ್ಟರೆ ನೆಕ್ಸ್ಟ್ ದೊಡ್ಡ ಸ್ಟ್ಯಾಚು ಇರೋದು ಬಸವ ಕಲ್ಯಾಣದಾಗ, ಅದರ ಹೈಟ್ ಬಂದು 108 ಫೀಟ್ ಐತಿ. ಇಲ್ಲಿ ನಿಮ್ಗೆ ರೈಟ್ ಸೈಡ್ ಕಾಣುತ್ತಾ ಇದ ಸ್ಟ್ಯಾಚು. ಸೊ ಅದಕ್ಕೆ ಈಗ ಇಲ್ಲಿರೋ ಸ್ಟ್ಯಾಚು ಬಸವಣ್ಣನವರ ದೊಡ್ಡ ಸ್ಟ್ಯಾಚು ಅಂತನ ಕನ್ಸಿಡರ್ ಮಾಡ್ತಾರೆ. ಅದಕ್ಕೆ ಈ ಜಾಗ ಸ್ಪೆಷಲ್. ಈ ಪ್ಲೇಸಿಗೆ ಏನು ಹೆಸರಿದ್ದಿದ್ದಿಲ್ಲ, ನಾವು ಸಣ್ಣವರಿದ್ದಾಗೆಲ್ಲ ಬಿಸಿಕೆರೆ ಅಂತ ಕರಿತಿದ್ವಿ ಅಷ್ಟೇ. ಬಟ್ ಇದು ಮೊದಲಿನ ಕಾಲದಿಂದ ಭೀಷ್ಮಕೆರೆ ಅಂತಿತ್ತು. ಸೊ ಈಗ ಅದಕ್ಕೆ ನೇಮ ಮತ್ತು ಭೀಷ್ಮಕೆರೆ ಅಂತನ ಮಾಡ್ಯಾರ ಇಲ್ಲಿ. ಬಸವಣ್ಣನವ್ರು ಯಾರಂದ್ರೆ ಇವರು 12ನೇ ಶತಮಾನದಲ್ಲಿ ಬದುಕಿದ ಮಹಾನ್ ಧಾರ್ಮಿಕ, ಸಾಮಾಜಿಕ ಹಾಗೂ ಲಿಂಗಾಯತ ಧರ್ಮದ ಸ್ಥಾಪಕರು. ಇವ್ರ ತತ್ವ ಭಾಳ ಸಿಂಪಲ್ ಇತ್ತು. ಅದೇನಂದ್ರೆ ಜಾತಿ, ಧರ್ಮ, ಲಿಂಗ ಯಾವ್ದ್ರಿಂದನೂ ಭೇದ ಭಾವ ಮಾಡಬಾರ್ದು, ಎಲ್ಲರೂ ಒಟ್ಟಾಗಿ ಬದುಕಬೇಕಂತ ಕಲಿಸಿದ ಮಹಾನ್ ಗುರು ಇವರು. ಆಮೇಲೆ ಇವ್ರದ್ದು ಇನ್ನೊಂದು ತತ್ವ ನಂಗೆ ಭಾಳ ಇಷ್ಟ ಆಗೋದಂದ್ರೆ ಅದು ಕಾಯಕವೇ ಕೈಲಾಸ, ಯಾವುದೇ ಕೆಲಸ ಆಗಲಿ ನಾವು ಇಷ್ಟ ಕೊಟ್ಟು ಮಾಡ್ಬೇಕಂತ. ಆಮೇಲೆ ಬಸವಣ್ಣನವ್ರದ್ದು ಇನ್ನೊಂದು ಜಾಗ ಅಂದ್ರೆ ಅದು ಕೂಡಲ ಸಂಗಮ, ಅದು ಬಾಗಲಕೋಟೆ ಜಿಲ್ಲೆದಾಗ ಐತಿ. ಅಲ್ಲೇನೂ ಪ್ಲೇಸ್ ಮಸ್ತ್ ಐತಿ. ನಾ ಮೊದ್ಲು ಹೋಗಿನಿ, ಬಟ್ ಇನ್ನೊಂದ್ಸಲ ಯಾವಾಗಾರ ಹೋಗಿ ಲಾಗ್ ಮಾಡ್ಬೇಕು ಅಲ್ಲೇನು. ಇವತ್ತು ಫ್ರೈಡೇ ಅಲ್ಲ, ಅದಕ್ಕೆ ಸ್ವಲ್ಪ ಕೆಲಸ ಲಗುನು ಮುಗ್ಸೋಣ ಅಂತ ಮುಗಿಸಿ ಬಂದೆ. ಈಗ ಟೈಮ್ 6:30 ಆಗೈತಿ. ನಾನು ಮೊದ್ಲು ಈ ಪ್ಲೇಸಿಗೆ ಬಂದೀನಿ ಭಾಳ ವರ್ಷದ ಹಿಂದೆ, ಬಟ್ ಅವಾಗ ಏನೂ ಇದ್ದಿದ್ದಿಲ್ಲ. ಇವಾಗ ಭಾಳ ಇಂಪ್ರೂವ್ ಮಾಡ್ಯಾರ ಇಲ್ಲಿ. ಈ ಪ್ಲೇಸಿಗೆ ಬರ್ಬೇಕಂದ್ರೆ ಈವ್ನಿಂಗ್ ಬಂದ್ರನ ಚಲೋ, ಆಮೇಲೆ ಕ್ಲೈಮೇಟ್ನು ಚಲೋ ಇರ್ತೈತಿ, ಆಮೇಲೆ ಬೋಟಿಂಗ್ನು ಮಾಡ್ಬೋದು. ವಿಡಿಯೋ ಎಂಡಿಂಗ್ ಮಿಸ್ ಮಾಡ್ಕೊಬೇಡ್ರಿ, ಏನೋ ಒಂದು ಸ್ಪೆಷಲ್ ಹೇಳೋದೈತಿ ಇವತ್ತು. ಬೈಕ್ ಕಾರ್ ಏನ್ರ ಇದ್ರೆ ಇಲ್ಲೇ ಪಾರ್ಕ್ ಮಾಡಿ ಒಳಗೆ ಹೋಗ್ಬೇಕು. ಇಲ್ಲಿ ಎಂಟ್ರಿ ಫೀಸ್ 20 ರುಪೀಸ್ ಐತಿ ಬಸವಣ್ಣನ ಮೂರ್ತಿ ಕಡೆ ಹೋಗಕ. ಬಟ್ ಆ ಸೈಡ್ ಬೋಟಿಂಗ್ ಹತ್ರ ಅಲ್ಲಿ ಏನು ಎಂಟ್ರಿ ಫೀಸ್ ಇಲ್ಲ. ವೀಕ್ ಡೇಸ್ದಾಗ ಎಲ್ಲರೂ ಹೋಗೋದ್ರಿಂದ ಒಂದು ಅಡ್ವಾಂಟೇಜ್ ಏನಂದ್ರೆ ಯಾರು ಭಾಳ ಜನ ಇರಂಗಿಲ್ಲ, ಸೊ ಆರಾಮಾಗಿ ನೋಡ್ಬೋದು.
ಮೊದಲು ಈ ಪ್ಲೇಸಿಗೆ ಬಂದಾಗ ಈ ಥರ ಗಾರ್ಡನ್ ಅದು ಏನು ಇದ್ದಿದ್ದಿಲ್ಲ. ಈಗ ಭಾಳ ಚಂದ ಮೇಂಟೈನ್ ಮಾಡ್ಯಾರ ಗಾರ್ಡನ್ ಅದೆಲ್ಲ. ಈ ಪ್ಲೇಸ್ಗೆ ಫ್ರೆಂಡ್ಸ್ ಇಲ್ಲ ಫ್ಯಾಮಿಲಿ ಜೊತೆ ಬಂದು ಆರಾಮ್ ಒಂದೆರಡು ತಾಸು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು ಇಲ್ಲಿ. ಮೇಲೆ ಬಸವಣ್ಣನ ಮೂರ್ತಿ ಐತಿ, ಕೆಳಗೆ ಈ ಥರ ಮ್ಯೂಸಿಯಂ ಮಾಡ್ಯಾರ. ಈ ಮ್ಯೂಸಿಯಂ ಒಳಗ ಅವ್ರ ಜೀವನದಾಗ ನಡೆದ ಸ್ವಲ್ಪ ಘಟನೆಗಳು ತೋರ್ಸಾಕ ಈ ತರ ಮಾಡ್ಯಾರ. ಕೆಳಗ ಇಲ್ಲಿ ಸ್ಟೋರಿನೂ ಕೊಟ್ಟಾರ ಏನೇನಂತ. ಅದ್ ನೋಡ್ಕೊಂಡು ಇಲ್ಲಿ ಬೋಟಿಂಗ್ ಹತ್ರ ಬಂದೆ. ಇಲ್ಲಿ ಬೋಟಿಂಗ್ ಹತ್ರನೂ ಮಸ್ತ್ ಮಾಡ್ಯಾರ. ಇವತ್ತೇನೋ ಸ್ಪೆಷಲ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ಹೇಳ್ತೀನಿ. ನಾವು ಯಾವುದೇ ಟೂರಿಸ್ಟ್ ಪ್ಲೇಸಿಗೆ ಹೋಗಿ ಆರಾಮಾಗಿ ನೋಡಿ ಹೊಳ್ಳಿ ಸೇಫ್ ಆಗಿ ಬರ್ತೀವಿ ಅಂದ್ರೆ ಅದಕ್ಕೊಂದು ಡಿಪಾರ್ಟ್ಮೆಂಟ್ ಐತಿ. ಸೊ ಅದೇ ಡಿಪಾರ್ಟ್ಮೆಂಟ್ tourism department. ಸೊ ಇವತ್ತು ಹೋಗಿ ಅವ್ರ ಹತ್ರನೂ ಮಾತಾಡೋಣ, ಅವ್ರು ಏನು ಕೆಲಸ ಮಾಡ್ತಾರ ಏನಂತ ಕೇಳೋಣ ಬರ್ರಿ.
ನಮಸ್ತೆ ಸರ್, ನಾವು ಟೂರಿಸ್ಟ್ ಪೊಲೀಸ್ ಅಂತ ವರ್ಕ್ ಮಾಡ್ತೀವಿ ಬಸವೇಶ್ವರ ಮೂರ್ತಿ ಹತ್ರ.
ನಮಸ್ತೆ ಮ್ಯಾಮ್.
ಬಂದಂಥ ಟೂರಿಸ್ಟ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ 2016ರಲ್ಲಿ ನಮಗೆ ಟ್ರೈನಿಂಗ್ ಮಾಡಿ ಸಪ್ರೇಟ್ ಟೂರಿಸ್ಟ್ ಪೊಲೀಸ್ ಅಂತ ಫೋರ್ಸ್ ಮಾಡಿ ಎಲ್ಲಿ ಹಿಸ್ಟಾರಿಕಲ್ ಪ್ಲೇಸ್ ಇರ್ತಾವಲ್ಲ ಅಲ್ಲಿ ಡ್ಯೂಟಿಗೆ ನೇಮಕ ಮಾಡಿರ್ತಾರೆ.
ಹಾಂ ರೀ. ಹಾಂ ರೀ.
ಅಲ್ಲಿ ಸ್ವಲ್ಪ ಮೊದಲು ನೋಡಕ್ ಇರ್ಲಿಲ್ಲ, ಆಮೇಲೆ ಟಿಕೆಟ್ ಮಾಡಿ 2016ರಿಂದ ಸ್ಟಾರ್ಟ್ ಮಾಡಿ ಟಿಕೆಟಿನ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ.
ಇವಾಗೆಲ್ಲ ಬೋಟಿಂಗಿನ ವ್ಯವಸ್ಥೆ ಎಲ್ಲ ಆಗಿದೆ.
ಇಲ್ಲಿ ಬೋಟಿಂಗ್ ಚಾರ್ಜಸ್ ಎಲ್ಲ ಹೆಂಗಿದೆ ರೀ?
75 per person
75. Okay.
Electrician boat 75,
boating electric.
ಹಾಂ ರೀ.
paddling 60 rupees.
ಇಲ್ಲಿ ಮತ್ತೆ gadag ಒಳಗೆ ಯಾವ್ಯಾವ ಪ್ಲೇಸ್ ಇದಾವ?
ಭಾಳ ಇದೆ ಸರ್. ವೀರನಾರಾಯಣ ಟೆಂಪಲ್ ಇದೆ, ವೆಂಕಟೇಶ್ವರ ಟೆಂಪಲ್ ಇದೆ, ಗವಾಯಿಗಳ ಪುಟ್ಟರಾಜ ಆಶ್ರಮ ಇದೆ, ಆಮ್ಯಾಗ ಇಲ್ಲಿ ಝೂ
ಹಾಂ ರೀ. ಆಶ್ರಮ.
ಕರಿದೇವ ದೇವಸ್ಥಾನ.
ಇದೆ, ಸಾಲ್ಮರದ ತಿಮ್ಮಕ್ಕ ಉದ್ಯಾನವನ ಇದೆ, ಕಪ್ಪತಗುಡ್ಡ ಇದೆ.
ಹಾ, ಆಕ್ಚುಲಿ ಎಷ್ಟೊಂದು ಪ್ಲೇಸಸ್ ಇದಾವ ಇಲ್ಲಿ, ಜನಕ್ಕೆ ಯಾರಿಗೂ
ಹಾಂ,
ಭಾಳ ಜನಕ್ಕೆ
ಗೊತ್ತೇನೆ ಇಲ್ರಿ.
ತುಂಬ ತುಂಬ ಗೊತ್ತಿಲ್ಲ ಸರ್ ಅದು.
ಆಲ್ಮೋಸ್ಟ್ ಭಾಳ ಜನಕ್ಕೆ ಭಾಳ ಪ್ಲೇಸ್ ಗೊತ್ತಿಲ್ರಿ.
ಹೌದ್ರಿ.
ಇಲ್ಲಿ ತ್ರಿಕುಟೇಶ್ವರ ಜಾಸ್ತಿ ಜನ ಗೊತ್ತಿಲ್ಲ, ಲಕ್ಕೊಂಡಿನೂ ಜಾಸ್ತಿ ಜನ ಗೊತ್ತಿಲ್ಲ.
ಹೌದ್ರಿ.
ಗೂಗಲ್ನ ಸರ್ಚ್ ಮಾಡ್ಕೊಂಡ್ ಬರ್ತಾರ್ರಿ. ಭಾಳ ಜನಕ್ಕೆ ಅವೆಲ್ಲ ಪ್ಲೇಸ್ ಇನ್ನೂ
ಆಮೇಲೆ
ಹೌದು.
ಗೊತ್ತಾಗಿಲ್ರಿ, ಗೊತ್ತಾಗ್ಬೇಕ್ರಿ.
ಇಲ್ಲಿ ಗದಗಲ್ಲಿ ಲಕ್ಕುಂಡಿ ಅಂತಿದೆ, ಆಮೇಲೆ ಡಂಬಳ ಇದೆ, ಡಂಬಳ ದೊಡ್ಡ ಬಸಪ್ಪ ಟೆಂಪಲ್ ಅಂತಿದೆ, ಆಮೇಲೆ ಲಕ್ಷ್ಮೇಶ್ವರ ಸೋಮೇಶ್ವರ ಟೆಂಪಲ್ ಇದೆ.
ಹಾ, ಲಕ್ಕುಂಡಿ. ಹಾ. ಹ್ಮ್.
ಸುತ್ತಮುತ್ತ ಗದಗ ಜಿಲ್ಲೆ ಭಾಳ ಇದಾವೆ ಪ್ಲೇಸ್.
ಹೌದ್ರಿ. ಆಕ್ಚುಲಿ gadag ಜಿಲ್ಲಾ ಒಳಗ ಬಹಳ ಹಳೆ ಕಾಲದ ಗುಡಿ ಆಯ್ತು ಮತ್ತ ಪ್ಲೇಸಸ್ ಆಯ್ತು.
ಹಾಂ, ಭಾಳ ಜಾಗ. ಐತಿಹಾಸಿಕ ಗುಡಿನೂ ಇದಾವೆ, ಆಮೇಲೆ ದೇವಸ್ಥಾನವೂ ಇದಾವೆ.
ಹಾ ರೀ.
ಇವಾಗ ಸಿಂಗಟಾಲೂರು ವೀರಭದ್ರೇಶ್ವರ ದೇವಸ್ಥಾನ ಇದೆ, ಅಲ್ಲಿ ತುಂಗಭದ್ರಾ ನದಿ ಇದೆ, ಆಮೇಲೆ ವೀರಭದ್ರೇಶ್ವರ ದೇವಸ್ಥಾನ.
ಹಾ. ಹ್ಮ್.
ಪ್ರವಾಸಿಗರಿಗೆ ಬಂದವರಿಗೆ ಇಳ್ಕೊಳ್ಳೋಕೆ ರೂಮ್ಸ್ ಸಿಗ್ತಾವು.
ಹಾ ರೀ.
ವೀರಭದ್ರೇಶ್ವರ ಚರಿತ್ರೆ ಬಗ್ಗೆ ಗಾರ್ಡನ್ ಮಾಡಿದ್ದಾರೆ.
ಹ್ಮ್.
ಆಮೇಲೆ ಡೆಲ್ಲಿ ಪ್ರಸಾದ ಇರ್ತದೆ. ಭಾಳ ಒಳ್ಳೆ ಒಳ್ಳೆ ಪ್ಲೇಸ್ ಅದಾವ ಸರ್ ಗದಗ.
ಹಾ ರೀ. ಆಮೇಲೆ ನಿಮ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಹೆಂಗ್ ಟ್ರೈನಿಂಗ್ ಕೊಡ್ತಾರ್ರಿ?
ನಮ್ಗೆ 2016ರೊಳಗ ಹೋಮ್ಗಾರ್ಡಿಂದ ನಮಗೆ ತಗೊಂಡು ಒಂದ್ ತಿಂಗಳ ಟ್ರೈನಿಂಗ್ ಮಾಡಿ, ಒಂದೊಂದು ತಿಂಗಳು ಟ್ರೈನಿಂಗ್ ಕೊಟ್ಟರು ಸ್ಪೆಷಲ್ ಆಗಿ ಕೊಟ್ಟು ಅವರು ಕರ್ಕೊಂಡು ಇಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವರೇ ಯೂನಿಫಾರ್ಮ್ ಇಶ್ಯೂ ಮಾಡಿ ನಮ್ಗೆ ಟೂರಿಸ್ಟ್ ಪ್ಲೇಸಿಗೆ ಅವರು ಡ್ಯೂಟಿಗೆ ಇಶ್ಯೂ ಮಾಡ್ತಾರೆ.
ಹಾ. ಹ್ಮ್. ಹ್ಮ್.
ಒಂದೊಂದು ತಿಂಗಳು ಒಂದೊಂದು ಪ್ಲೇಸಿಗೆ ಅಂತೇಳಿ ವೀರನಾರಾಯಣ, ತ್ರಿಕೂಟೇಶ್ವರ, ಬಸವೇಶ್ವರ ಮೂರ್ತಿ ಮತ್ತೆ ಲಕ್ಕುಂಡಿ ರೊಟೇಷನ್ ಆಗ್ತಿರ್ತೈತಿ.
ಅಂದ್ರೆ ನಿಮ್ಗ ರೊಟೇಷನ್ ಟೈಪ್ ಚೇಂಜ್ ಮಾಡ್ತಿರ್ತಾರೆ.
ಎಲ್ಲರಿಗೂ ರೊಟೇಷನ್ ಆಗ್ತಿರ್ತೈತ್ರಿ.
ಹಾ.
ಲಕ್ಕುಂಡಿ, ಡಂಬಳ, ಲಕ್ಷ್ಮೇಶ್ವರ, ಸಿಂಗಟಾಲೂರು ಎಲ್ಲ ಕಡೆ ಚೇಂಜ್ ಆಗ್ತೈತಿ.
ಹಾ. ಹಾ.
ಪುರಾತತ್ವಕ್ಕೂ ನಮ್ಮ ಟೂರಿಸ್ಟ್ ಪೊಲೀಸ್ ವರ್ಕ್ ಮಾಡ್ತಾರೆ.
ಹ್ಮ್. ನಮಸ್ತೆ ಸರ್.
ಸರ್ ನಮಸ್ತೆ ಸರ್.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಹೂಗಾರ್ ಅಂತೇಳಿ ಸರ್.
ಹಾ ರೀ.
ನಾವಿಲ್ಲಿ ಟೂರಿಸ್ಟ್ ಮಿತ್ರ ಅಂತ ಹೇಳಿ ವರ್ಕ್ ಮಾಡ್ತಾ ಇದ್ವಿ, ಟೂರಿಸ್ಟ್ ಪೊಲೀಸ್ ಪ್ರವಾಸಿ ಮಿತ್ರ ಅಂತೇಳಿ.
ಹಾ ರೀ.
ನಮ್ಮ ಕೆಲಸ ಏನಪ್ಪ ಅಂತಂದ್ರೆ ಇಲ್ಲ ಬಂದಂಥ ಪ್ರವಾಸಿಗರಿಗೆ ರಕ್ಷಣೆ ಕೊಡೋದು ಮತ್ತು ಯಾವುದೇ ಥರದ ಮೋನಾಮೆಂಟ್ ಇದ್ದಪ್ಪ ಅಂದ್ರೆ ಅವ್ನ ಹಾನಿ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಮೇನ್ ಉದ್ದೇಶ.
ಹಾ. ಹ್ಮ್. ಹೌದು.
ಈ ಇದನ್ನ ವಿಚಾರದಲ್ಲಿ ಇಟ್ಕೊಂಡು ಸರ್ಕಾರ ಒಂದು ಪ್ರವಾಸಿ ಮಿತ್ರ, ಟೂರಿಸ್ಟ್ ಪೊಲೀಸ್ ಪ್ರವಾಸಿ ಮಿತ್ರ ಅಂತ ಒಂದು ಪಡೆ ಮಾಡಿ ಈ ಎಲ್ಲ ಪ್ರವಾಸಿ ಸ್ಥಳಗಳಿಗೆ ನಿಯೋಜನೆ ಮಾಡಿರ್ತಾರೆ.
ಹ್ಮ್. ಹಾ ರೀ.
ಅಲ್ಲಿ ಬಂದಂಥ ಪ್ರವಾಸಿಗರನ್ನ ರಕ್ಷಣೆ ಮಾಡೋದಾಗ್ಲಿ, ಆಮೇಲೆ ಅಲ್ಲಿ ಮೋನಾಮೆಂಟ್ಗಳು ಯಾವುದೇ ಥರದ ಹಾನಿ ಆಗ್ಲಾರ್ದಂಗೆ, ಈ ಕೆಲವು ಮಂದಿ ಎಲ್ಲ ಬಂದವರು ಅಲ್ಲಿ ಗೀಚ್ ಹಾಕಿದ್ದು ಅಥವಾ ಹೊಡೀದು ಅಂತವೇ ತಮ್ಮ ಹೆಸರು ಬರೀದು ಮಾಡ್ತಿರ್ತಾರೆ.
ಹಾ. ಹೌದು.
ಅಂಥವಕ್ಕೆ ಯಾವಕ್ಕೂ ಅವಕಾಶ ಕೊಡ್ಲಾರ್ದಂಗೆ ಅಲ್ಲಿ ನಾವು ರಕ್ಷಣೆ ಮಾಡ್ಕೊಳೋದು.
ಹ್ಮ್.
ನಮ್ಮ ಇವು ಮೋನಾಮೆಂಟ್ ಅಂದ್ರೆ ನಾವೇ ರಕ್ಷಣೆ ಮಾಡ್ಕೊಳ್ಳೋದು, ಅವ್ನ ಹಾನಿ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು.
ಹ್ಮ್.
ಆಮೇಲೆ ನಮ್ಮಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಕಪ್ಪತ್ ಗುಡ್ಡ ಇದೆ ನಮ್ಮಲ್ಲಿ.
ಹಾ ರೀ.
ಕಪ್ಪತ್ ಗುಡ್ಡ ಏನಂತಂದ್ರೆ ನಮ್ಮ ಹಿಸ್ಟ್ರಿ ಒಳಗೆ ಏನವ ಸ್ವಚ್ಛಂದ ಗಾಳಿ ಪರಿಸರವನ್ನ ನಂಬರ್ 1 ಸ್ಥಾನದಲ್ಲಿ ತಂದಂತ ನಮ್ದು ಕಪ್ಪತ್ತ ಗುಡ್ಡ.
ಹೌದು.
ಕಪ್ಪತ್ತ ಗುಡ್ಡ ಅದು ಏನೋ ಒಂದು 70 ಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡೋಂತ ಒಂದು ಶಾಸ್ತ್ರ ಹೇಳ್ತಾರೆ.
ಕರೆ ಐತ್ರಿ.
ಹಿಂಗಾಗಿ ನಮ್ಮಲ್ಲಿ ಕಪ್ಪತ್ ಗುಡ್ಡ ಒಳ್ಳೆ ಹೆಸರುವಾಸಿ ಇದೆ. ಅಲ್ಲಿ ಔಷಧಿ ಸಸ್ಯಗಳು ಜಾಸ್ತಿ ಸಿಗ್ತಾವೆ, ಔಷಧಿ ಸಸ್ಯಗೆ ಫೇಮಸ್ ಆಗಿದೆ ಅದು.
ಹೌದು. ಹ್ಮ್.
ಆಮೇಲೆ ಅದೇ ಥರ ಗಜೇಂದ್ರಗಡ ಕೋಟೆ ಇದೆ, ಕೋಟೆ ನೋಡ್ಲಿಕ್ಕೆ. ಆಮೇಲೆ ಕಾಲ್ಕಾಲೇಶ್ವರ ದೇವಸ್ಥಾನ, ಅಲ್ಲಿ ಇವತ್ತಿಗೂ ಅಂತರ್ಗಂಗೆಯಿಂದ ನೀರು ಬೀಳ್ತೈತಿ, ಪ್ರವಾಸಿಗರನ್ನ ಹೆಚ್ಚಿನ ಅಟ್ರಾಕ್ಷನ್ ಮಾಡ್ತೈತಿ ಅಲ್ಲಿ ಕಾಲ್ಕಾಲೇಶ್ವರ ದೇವಸ್ಥಾನ.
ಹಾ ರೀ. ಕಾಲ್ಕಾಲೇಶ್ವರ ಅಲ್ರಿ? ಹಾ. ಗುಡ್ಡದ ಮೇಲೆ ಐತಲ್ಲ.
ಗುಡ್ಡದ ಮ್ಯಾಗಿದೆ ರೀ ಅದು, ಗುಡ್ಡದ ಮ್ಯಾಗಿದೆ, ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಹಾ. ಹಾ.
ಏನೋ ಮೆಟ್ಲು ಇದ್ದಾವು, ಚೆನ್ನಾಗಿದೆ ನೋಡ್ಲಿಕ್ಕೆ ಅದು ದೇವಸ್ಥಾನ.
ಹಾ.
ಆಮ್ಯಾಗ ಅಲ್ಲಿ ಪಕ್ಕದಲ್ಲಿ ಸೂಡಿ ಇದೆ, ಅಲ್ಲಿ ಜೋಡು ಗೋಪುರ ದೇವಸ್ಥಾನ ಅಂತಂದು ಅಲ್ಲಿ ಸೂಡಿಯಲ್ಲಿ ಒಂದು ಕಲ್ಯಾಣ ಇದೆ.
ಹ್ಮ್. ಹಾ.
ಆಮ್ಯಾಗ ಎರಡು ಒಂದೇ ದೇವಸ್ಥಾನಕ್ಕೆ ಎರಡು ಗೋಪುರ ಇದಾವೆ, ಆ ಕಡೆ ಒಂದು ಈ ಕಡೆ ಒಂದು.
ಹ್ಮ್.
ಅದಕ್ಕೆ ಜೋಡು ಗೋಪುರ ಅಂತಾನೆ ಹೇಳ್ತಾರೆ ಅದಕ್ಕೆ. ಆ ಥರ ನಮ್ಮಲ್ಲಿ ಗದಗ ಡಿಸ್ಟ್ರಿಕ್ಟ್ ಒಳಗೆ ನಿಮ್ಗೆ ನೋಡ್ಲಿಕ್ಕೆ ಜಾಸ್ತಿ ಸಿಗ್ತಾವೆ.
ಹೌದು.
ಆದ್ರೆ ಪ್ರವಾಸಿಗರನ್ನ ಇನ್ನೂ ಹೆಚ್ಚಿನ ಹೆಚ್ಚಿನ ಇದ್ರೊಳಗೆ ಅಟ್ರಾಕ್ಷನ್ ಮಾಡ್ಬೇಕು ಅವು.
ಹ್ಮ್.
ಅದರಿಂದ ಚಲೋ ಒಳ್ಳೆ ಇದು ಆಗುತ್ತೆ, ನಮ್ಮ ಗದಗ ಜಿಲ್ಲೆ ಹೆಸರುವಾಸಿ ಆಗುತ್ತೆ ಇನ್ನು.
ಹೌದು. ನಮ್ ಕೈಲೂ ಏನ್ ಆಕ್ಕೇತಿ, ನಾನು ಸಹಾಯ ಮಾಡ್ತೇನ್ರಿ.
ನಿಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎಲ್ಲ ಜನರಿಗೆ ತಲುಪಿಸ್ರಿ, ಅದರಿಂದ ಒಳ್ಳೇದಾಗತ್ತೆ ಅಂತ.
ಹೌದ್ರಿ. ಹಾ ರೀ. ಆಯ್ತು ಸರ್, ನಿಮ್ಗೆ ಹೆಂಗ ರೊಟೇಷನಲ್ ಶಿಫ್ಟ್ ಎಲ್ಲ ನಿಮ್ಗೆ ಬೇರೆ ಬೇರೆ ಊರಿಗೆ ಹಾಕ್ತಾರ ಏನ ಸೇಮ್ ಊರೊಳಗೆ ಇರುತ್ತೆ?
ರೊಟೇಷನ್ ಪ್ರಕಾರ ನಾವು ಹಾಕ್ತಾರೆ ಡ್ಯೂಟಿ ಸರ್.
ಹಾ.
ಆಮೇಲೆ ಒಂದು ತಿಂಗಳ ಲಕ್ಷ್ಮೇಶ್ವರ ಮಾಡಿದ್ರೆ ಒಂದು ತಿಂಗಳ gadag ಮಾಡ್ತೀವಿ, ಒಂದು ತಿಂಗಳ ಲಕ್ಕುಂಡಿ ಮಾಡ್ತೀವಿ, ಒಂದು ತಿಂಗಳ ಡಂಬಳ ಮಾಡ್ತೀವಿ.
ಹ್ಮ್. ಹ್ಮ್. ಹೌದು.
ಒಂದೊಂದು ತಿಂಗಳ ಒಂದೊಂದು ರೊಟೇಷನ್ ಪ್ರಕಾರ ನಾವು ಒಂದೊಂದು ತಿಂಗಳು ಒಂದೊಂದು ಪಾಯಿಂಟಿಗೆ ಒಬ್ಬೊಬ್ಬರು ಹೋಗ್ತೀವಿ.
ಹ್ಮ್. ನಾವೇನ್ ಜನ ಒಂದ್ ತಾಸ್ ಬಂದ್ ಹೋಗ್ತೀವ್ರಿ, ಬಟ್ ನೀವು ಎಲ್ಲಾ ಇಲ್ಲಿ ಇದ್ಕೊಂಡು ಕಾಯೋದು ಆಕ್ಚುಲಿ.
ಅಲ್ಲಿ ಕಾಯ್ಬೇಕಲ್ಲ ಸರ್, ಮತ್ತೆ ನಮ್ಮ ಮೂರ್ನಮೆಂಟ್ ನಾವು ಉಳಿಸ್ಕೋಬೇಕಲ್ಲ ಅವನ್ನ, ಮುಂದಿನ ಪೀಳಿಗೆ ನೋಡ್ಲಿಕ್ಕೆ ಅವ್ನ ಉಳಿಸ್ಕೊಳ್ಳೇಬೇಕು ಅವನ್ನ.
ಹೌದ್ರಿ. ಹೌದ್ರಿ. ಹ್ಮ್.
ಈಗ ಎಷ್ಟೋ ಹಾಳಾಗಿದಾವೆ, ಹಾಗೆ ರಕ್ಷಣೆ ಮಾಡಿಕೊಂಡು ಈಗ ಅದೇ ಥರ ಮತ್ತೆ ಈಗ ಲಕ್ಕುಂಡಿಯಲ್ಲಿ ಮಾಡ್ತಾ ಇದ್ದಾರೆ. ಅದು ಓಪನ್ ಮ್ಯೂಸಿಯಂ ಅಂತ ಅನ್ಕಾಸ ಒಂದು ಮ್ಯೂಸಿಯಂ ಮಾಡ್ತಾ ಇದ್ದಾರೆ ಈಗ ಎಲ್ಲ.
ಹ್ಮ್.
ಅಲ್ಲೆಲ್ಲ ಸಿಕ್ಕಂಥ ಪೂರ್ವಾವಶೇಷಗಳನ್ನು ಒಂದ್ ಕಡೆ ಕ್ರೋಢೀಕರಣ ಮಾಡಿ ಅಲ್ಲಿ ಮ್ಯೂಸಿಯಂ ಮಾಡ್ತಾ ಇದ್ದಾರೆ ಈಗ.
ಹ್ಮ್. ಅದೇ ಲಾಸ್ಟ್ ಟೈಮ್ ಅದೆಲ್ಲ ಕಲೆಕ್ಟ್ ಮಾಡಿದ್ರಲ್ಲ ಅದ.
ಹಾಂ, ಕಲೆಕ್ಟ್ ಮಾಡಿದಾರಲ್ರಿ, ಅದನ್ನೆಲ್ಲ ಮ್ಯೂಸಿಯಂ ಟೈಪ್ ಮಾಡಿ ಜನರಿಗೆ ನೋಡ್ಲಿಕ್ಕೆ ಅಂತಾನೆ ಈಗ ಅವನ್ನ ಕಾಪಾಡ್ಕೊಂಡು ಹೋಗೋದು ಒಂದು ಉದ್ದೇಶ ಆಗ್ಬಿಡುತ್ತೆ ಈಗ.
ಹಾ ರೀ. ಹ್ಮ್. ಹೌದು.
ಯಾಕಂದ್ರೆ ನಾವು ಕಾಪಾಡ್ಕೊಂಡು ಹೋಗ್ಲೇಬೇಕು ಅವನ್ನ.
ಎಷ್ಟೋ ಜನಕ್ಕೆ ಗೊತ್ತಿರಲ್ರಿ, ಎಲ್ಲಾ ಬರ್ತಾರ ಹೋಗ್ತಾರ, ಏನೋ ನಾರ್ಮಲ್ ಪೊಲೀಸ್ ಅನ್ಕೊಂತಾರ.
ಗೊತ್ತಿರಲ್ಲ ಇಲ್ಲ,
ಬಟ್ ಅವ್ರು ನಿಮ್ಗ ಟ್ರೈನಿಂಗ್ ಕೊಟ್ಟಿದ್ದು ಅದೆಲ್ಲ ಅವ್ರಿಗೆ ಗೊತ್ತಿರಲ್ಲ.
ಅದಕ್ಕಂತ ನಮಗೆ ಡ್ರೆಸ್ ಕೋಡ್ ಈ ಟೈಪ್ ನಮಗೆಲ್ಲ ಜಾಕೆಟ್ ಅವನ್ನೆಲ್ಲ ಕೊಟ್ಟು ಸರ್ಕಾರದಿಂದನೇ ಇಶ್ಯೂ ಮಾಡಿ ಸರ್ಕಾರದವ್ರು ಅದಕ್ಕಂತಾನೆ ನಿಮಗೆ ನಿಯೋಜನೆ ಮಾಡಿದ್ದಾರೆ, ಪ್ರವಾಸಿಗರಿಗಂತಾನೆ ನಿಯೋಜನೆ ಮಾಡಿದ್ದಾರೆ.
ಹಾ ರೀ. ಹ್ಮ್. ಹಾ ರೀ.
ಪ್ರವಾಸಿಗರ ಸಂರಕ್ಷಣೆಗಾಗಿ ನಮ್ಗೆ
ಪ್ರವಾಸಿಗರ ರಕ್ಷಣೆ ನಮ್ಮ ಹೊಣೆ, ಸರ್ಕಾರದ ಹೊಣೆನೂ ಬಂದಂಥ ಪ್ರವಾಸಿಗರನ್ನ ರಕ್ಷಣೆ ಮಾಡೋದು ಅಲ್ರಿ. ಈಗ ಬೇರೆ ಬೇರೆ ಊರಿಂದ
ಹೌದ್ರಿ. ಮೊದ್ಲೇ ಮೊದ್ಲೇ ಎಲ್ಲಾ ಹಂಗಿದ್ದಿಲ್ಲ, ಈಗ ಬಾಳ ಇಂಪ್ರೂವ್ ಆಗೈತ್ರಿ ಇಲ್ಲೆಲ್ಲ.
ಇಂಪ್ರೂವ್ ಮಾಡಿದ್ದಾರೆ. ಆಮೇಲೆ ನಮ್ಮ ಭೀಷ್ಮಕೆರೆ ಅಂತೂ ಭಾರಿ ಇಂಪ್ರೂವ್ ಮಾಡಿದ್ದಾರೆ ಈಗ.
ಹೌದ್ರಿ.
ಭೀಷ್ಮಕೆರೆಯಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ.
ಮೊದ್ಲೆಲ್ಲಾ ಇಲ್ಲಿ ಕಸ ಎಲ್ಲಾ ಹಾಕ್ಬಿಡ್ತಿದ್ರ.
ಹೌದು, ಬೋಟಿಂಗ್ ವ್ಯವಸ್ಥೆ ಇದೆ ರೀ.
ಹ್ಮ್.
ಜನರಿಗೆಲ್ಲ ಭಾಳ ಅಟ್ರಾಕ್ಷನ್ ಆಗಿದೆ, ಚೆನ್ನಾಗಿದೆ ನೋಡ್ಲಿಕ್ಕೂ.
ಹಾ ರೀ.
ಈಗ ಎಲ್ಲಾ ಕಡೆ ಡ್ಯೂಟಿಗೆ ಇರ್ತೀವಲ್ರಿ, ಅಂತಿಂತವ್ರು ಯಾರು ಬರೋದಿಲ್ಲ.
ಹಾ ರೀ.
ಈ ನಮ್ಮ ಗದಗ ಜಿಲ್ಲೆಗೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಿನಕ್ಕೆ ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಈ ಕಡೆ
ಇಲ್ಲಾಂದ್ರೆ ಈವ್ನಿಂಗ್ ಆತಂದ್ರೆ ಇಲ್ಲಿ ಡ್ರಿಂಕ್ಸ್ ಮಾಡಕತ್ತಿ.
ಹೌದ್ರಿ.
ಭೀಷ್ಮಕೆರೆ ಎಲ್ಲ.
H K Patil sir
ನಾನು ನೋಡ್ತಿದ್ವಲ್ರಿ ಇಲ್ಲೇ ಮೊದ್ಲೆಲ್ಲಾ ಕಸ ಹಾಕಿ ಎಲ್ಲಾ ನೀರ್ ಕಲರ್ ಚೇಂಜ್ ಆಗಿರ್ತಿತ್ತು.
ಇಲ್ಲಿ ಆತು, ಲಕ್ಕುಂಡಿ ಆತು, ಭಾರಿ ಇಂಪ್ರೂವ್ಮೆಂಟ್ ಮಾಡತ್ತಾರ ಸರ್ ಸಾಹೇಬ್ರು.
ಅಲ್ಲಿ ಸಾಹೇಬರೆಲ್ಲ ಭಾಳ ಇದು ಮಾಡಿ ಕೆಲಸ ಮಾಡ್ತಾ ಇದ್ದಾರೆ ಈಗ.
ಹಾ ರೀ.
ಎಲ್ಲ ಹಳೆ ಬಾವಿನೆಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ,
ಚಲೋ ಒಳ್ಳೆ ಇಂಪ್ರೂವ್ ಮಾಡಿದ್ದಾರೆ,
ಹ್ಮ್.
ದೇವಸ್ಥಾನಗಳು ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹೌದ್ರಿ.
ಅವ್ರು H K Patil sir tourism minister ಆದ್ಮೇಲೆ ಭಾಳ ಅಂದ್ರೆ ಭಾಳ ಇಂಪ್ರೂವ್ ಆಗೈತಿ ಗದಗ, ಭಾಳ ಇಂಪ್ರೂವ್ ಆಗೈತಿ.
ಹೌದ್ರಿ. ಹೌದ್ರಿ, ನಾವು ನೋಡ್ತಿಲ್ಲ ಮೊದ್ಲು ಯಾರು ಇರ್ತಿದ್ದಿಲ್ರಿ ಇಲ್ಲಿ. ಇಲ್ಲೆಲ್ಲಾ ಫುಲ್ ಬರೇ ಮುಳ್ಳಿನ ಕಂಟಿ ಅವ ಇದ್ದು ರೀ.
ಇಷ್ಟೊತ್ತಾದ್ರೆ ಈವ್ನಿಂಗ್ ಡ್ರಿಂಕ್ಸ್ ಅದು ಇದು ಮಾಡೋರು
ಎಲ್ಲ ಚಲೋ ಮಾಡಿದ್ದಾರೆ ಈಗ.
ಹಾ ರೀ.
ಎಲ್ಲಾರು ಬರ್ತಿದ್ರಿ. ಈಗಂತೂ ಯಾರು ಇರಲ್ಲ, ಆರಾಮಾಗಿ ಅಡ್ಡಾಡ್ ಹೋಗ್ತಾರೆ ಟೂರಿಸ್ಟ್ ಬಂದವ್ರು.
ಹಾ ರೀ. ಹ್ಮ್.
ಯಾವುದೋ ಆ ಥರ ಏನು ಭಯ ಭಯ ಎಲ್ಲ ಇದೆ, ಎಲ್ಲ ಲೈಟಿಂಗ್ ವ್ಯವಸ್ಥೆ ಎಲ್ಲ ಇದೆ.
ಯಾವುದೇ ಥರ ಭಯ ಇಲ್ಲ ರೀ, ಈಗ ಭಯ ಇಲ್ಲಾರ್ದ ಆರಾಮಾಗಿ ಅಡ್ಡಾಡಿ.
ಹೌದು, ಆಮೇಲೆ ಜನಕ್ಕೂ ಸ್ವಲ್ಪ ಸೇಫ್ ಅನಿಸ್ತೈತಿ, ಯಾರೋ ಒಬ್ರು ಸ್ವಲ್ಪ ಇದ್ರ.
ಹಾ.
ಇಲ್ಲಾಂದ್ರೆ ಫ್ಯಾಮಿಲಿ ಬರಕ್ ಅವಕ್ಕ ಕಷ್ಟ ಆಗ್ತೈತ್ರಿ.
ಕಷ್ಟ ಆಗ್ತಿತ್ತು.
ಇಲ್ಲ ಸರ್, ಈಗ ಫ್ಯಾಮಿಲಿ ಕರ್ಕೊಂಡು ಆರಾಮ್ ಬಂದು ಹೋಗ್ತಾರೆ, ಯಾರು ಏನು ಭಯ ಇಲ್ಲ.
ಹೌದ್ರಿ, ಅದ ಈಗೆಲ್ಲ ಸ್ವಲ್ಪ ಇಂಪ್ರೂವ್ ಆಗೈತ್ರಿ.
ಭಾಳ ವರ್ಕ್ ಮಾಡಿದ್ದಾರೆ.
ಹಾ ರೀ, thank you sir.
ಧನ್ಯವಾದ.
Thank you.
ಇಲ್ಲಿ ಸರ್ ಮೇಡಮ್ ಅವ್ರ ಜೊತೆ ಮಾತಾಡಿದ್ಮೇಲೆ ನಂಗೆ ಇನ್ನೊಬ್ರು ಪರಿಚಯ ಆದ್ರೆ ರಂಗನಾಥ್ ಅಂತ.
ಮತ್ತೆ ಹೇಳಕ್ ನೋಡಿ. ನನ್ನ ಹೆಸರು ರಂಗನಾಥ್ ಅಂತಣ್ಣ.
ಹಾಂ ಹಾಂ, ನೀವು ಹುಬ್ಳಿ ಪಾಸಿಂಗ್ ಐತಲ್ಲ?
ನಂದು ಆ್ಯಕ್ಚುಲಿ gadag. ನಾನು ಬೈಕ್ ನೋಡಿ ಭಾಳ ಇಷ್ಟ ಆಯ್ತು. ಹುಬ್ಳಿ ಪಾಸಿಂಗ್ ಅಣ್ಣ. ಅಂದ್ರೆ ಗಾಡಿ ಅಲ್ಲೇ ತೊಗೊಂಡಿದ್ದಣ್ಣ ಅದು.
ಹುಬ್ಳಿ ಒಳಗ?
ಹುಬ್ಳಿ ಒಳಗೆ ನಮ್ಮ ಅಣ್ಣ ಅಲ್ಲೇ ಜಾಬ್ ಮಾಡ್ತಿದ್ದ, ಅಲ್ಲೇ ತೊಗೊಂಡಿದ್ದ.
ಹಾಂ ರೀ.
ಸೊ ಹಂಗಾಗಿ ಅದು ಗಿಫ್ಟ್ ನಂಗೆ.
ನೀವು ಅಡ್ಡಾಡ್ತಿರ್ತೀರ ಹಂಗ?
ನಾವು ಅಡ್ಡಾಡ್ತಿದ್ವಿ ಕಂಟಿನ್ಯೂ.
ನೀವು ಎಲ್ಲೆಲ್ಲಿ ಹೋಗಿರ್ತೀರಿ?
ನಾವು ಆಲ್ಮೋಸ್ಟ್ ಆಲ್ ಕರ್ನಾಟಕ ಮುಗಿಸಿನಣ್ಣ. ಈಗ ಬೇರೆ ಕಡೆ ಹೋಗ್ಬೇಕು, ಬಟ್ ವಿಡಿಯೋ ಮಾಡಿ ಹಾಕೋದು ಅದು ನಂಗೆ ಇಷ್ಟ ಆಗಲ್ಲ.
ಹಾಂ ಹಾಂ, ನೀವು ಒಟ್ಟ ನಿಮ್ಮ ಮನ್ಸಿಗೆ ಆರಾಮ್ ಅನ್ಸ್ಲಿ ಅಂತ.
ಸೊ ಒಬ್ಬವನ ಹೋಗಿರ್ತೀನಣ್ಣ. ನಾ ಮನ್ಸಿಗೆ ಆರಾಮೇಲೆ ಅನ್ಸುತ್ತೆ ಅಷ್ಟಾಗಲ್ಲ. ಎಷ್ಟರ ಟ್ರಾವೆಲ್ ದೂರ ಇಲ್ಲ ಅಣ್ಣ, ಬಟ್ ಒಬ್ಬನ ಅಡ್ಡಾಡೋದಣ್ಣ.
ಹಾಂ, ಒಬ್ನ ಅಡ್ಡಾಡ್ತೀರಿ ನೀವು.
ಒಬ್ಬನ.
ರಂಗನಾಥ್ ಅವ್ರಿಗೆ ಬೈಕ್ ಮೇಲೆ ಇದ್ದಿದ್ದ ಪ್ರೀತಿ ನೋಡಿ ನಂಗೆ ಭಾಳ ಖುಷಿ ಆಯ್ತು. ಅದಕ್ಕೆ ಹಂಗೆ ಒಂದು ರೌಂಡ್ ಹೋಗೋಣ ಅಂತ ಬೈಕ್ ಇಸ್ಕೊಂಡೆ. ಸರಿ, ಬರೋಣ ಅಣ್ಣ.
ಓಕೆ, thank you. ಮತ್ತೆ ಸಿಗೋಣ, ಪಕ್ಕಾ ಸಿಗೋಣ.
Thank you ಅಣ್ಣ, ಭೇಟಿ ಆಗೋಣ. ಹಾಂ, ಆಲ್ರೆಡಿ ಟೈಮ್ ಭಾಳ ಆಗೈತೆ ಅಂತ ಮನೆಗೆ ಹೊಂಟೆ ಇವಾಗ.
ಇನ್ನು ಒಟ್ಟು ಸ್ಪೋರ್ಟ್ಸ್ ಬೈಕ್ಸ ಭಾಳ ಇಷ್ಟಪಡ್ತೀಯ?
ಹಾಂ ಅಣ್ಣ, ಓಕೆ, ಬಾಯ್ ಬಾಯ್. ನೈಟ್ ಈ ಥರ ವ್ಯೂ ಇರುತ್ತೆ, ಮಸ್ತ್ ಕಾಣುತ್ತೆ ನೈಟ್ನು. ಮನೆಗೆ ಹೋಗುವಾಗ ದಾರ್ಯಾಗಿಲ್ಲ ನಮ್ಮ ಅಪ್ಪರು ಸಿಕ್ಕರು. ಬಟ್ ಅವ್ರು ನಾ ಈ ಬೈಕ್ ಮೇಲೆ ಹೋಗೋದು ಅವ್ರು ಇನ್ನೂ ಒಮ್ಮೆ ನೋಡಲ್ಲ, ಇದು ಫಸ್ಟ್ ಟೈಮ್ ಅವ್ರು ನೋಡೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.